Hey guys, welcome back to DeepikaRavikumar YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ವಿಷಯ ಬಂದು ಏನಂದರೆ, ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಬೇಬಿ ಬಾಯ್ದು ಸಿಂಟಮ್ಸ್ ಏನೇನಿರುತ್ತೆ ಅಂತ ನಾನಿವತ್ತು ನಿಮಗೆ ಹೇಳೋಕೆ ಬಂದಿದ್ದೀನಿ. ಆ್ಯಂಡ್ ನಿಮಗೂ ಇದನ್ನೆಲ್ಲ ತಿಳ್ಕೊಬೇಕು ಅಂತ ಕ್ಯೂರಿಯಾಸಿಟಿ ಇದೆ ಅಲ್ವಾ? ಹಾಗಿದ್ರೆ ವೀಡಿಯೋನೇ ಸ್ಕಿಪ್ ಮಾಡದೆ ಫುಲ್ ನೋಡ್ತಾ ಬನ್ನಿ, ಎಲ್ಲ ನಿಮಗೆ ಅರ್ಥ ಆಗುತ್ತೆ. ಗಂಡು ಮಕ್ಕಳು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಎಲ್ಲರಿಗೂ ವಾರಸ್ದಾರ ಬೇಕು ಅನ್ನೋದೇ ಒಂದು ಆಸೆ ಅಲ್ವಾ? ಹಾಗೆ ಗಂಡು ಮಕ್ಕಳು ಅಪ್ಪ ತಾತ ಮಾಡಿಟ್ಟಿರೋ ಆಸ್ತಿನ ನೋಡ್ಕೊಳ್ಳೋಕೆ ಗಂಡು ಮಕ್ಕಳು ಬೇಕು ಅಂತ ಹೇಳ್ತಾರೆ ಈಗಿನ ನಮ್ಮ ಜನ್ರೇಷನ್ ಅವರು. ಈಗಿನ ಕಾಲದಲ್ಲಿ ಗಂಡು ಮಕ್ಕಳೇ ನೋಡ್ಕೋಬೇಕು ಅಂತ ಏನೂ ಇಲ್ಲ ಕೂಡ. ಹೆಣ್ಮಕ್ಳು ನಾವು ಯಾವುದ್ರಲ್ಲೂ ಕಮ್ಮಿ ಇಲ್ಲ, ನಾವು ಎಲ್ಲರಿಗಿಂತ ಮುಂದೆ ಇದ್ದೀವಿ ಅಂತೇಳಿ ಎಲ್ಲ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ಆದರೂ ಈಗಿನ ಜನ್ರೇಷನ್ ಅವ್ರಿಗೆ ಗಂಡು ಮಕ್ಕಳು ಕಂಡ್ರೆ ಸ್ವಲ್ಪ ಅತಿ ಆಸೆ. ತಡ ಮಾಡೋದು ಬೇಡ, ಮ್ಯಾಟರ್ಗೆ ಬಂದುಬಿಡ್ತೀನಿ. ಮೊದಲಿಗೆ ಏನಂದರೆ, ಮೊದಲನೇದಾಗಿ ನಿಮ್ಮ ಹೊಟ್ಟೆಯಲ್ಲಿ ಬೇಬಿ ಬಾಯ್ ಇದೆ ಅನ್ನೋದಾಗಿದ್ದರೆ ನಿಮಗೆ ಮಾರ್ನಿಂಗ್ ಸಿಕ್ನೆಸ್ ಇರೋದಿಲ್ಲ. ಅಂದರೆ ವಾಕರಿಕೆ ಆಗಿರ್ಬೋದು ಅಥವಾ ವಾಮಿಟಿಂಗ್ ಆಗಿರ್ಬೋದು, ತಲೆ ಸುತ್ತೋದಾಗಿರ್ಬೋದು, ಸುಸ್ತು, ಈ ಥರ ಯಾವುದೇ ಸಿಂಟಮ್ಸ್ಗಳು ನಿಮಗೆ ಕಾಣಿಸೋದಿಲ್ಲ. ಮಾರ್ನಿಂಗ್ ಟೈಮಲ್ಲಿ ತುಂಬಾ ಎನರ್ಜಿ ಇರುತ್ತೆ, ಹ್ಯಾಪಿ ಫೇಸ್ ಇರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು FHR rate, ಅಂದರೆ ಫೆಟಲ್ ಹಾರ್ಟ್ ರೇಟ್ ಅಂತ ಹೇಳಿ. ಇದು 159 ಒಳಗಡೆನೇ ಇದ್ದರೆ ಇದು 100% ಇದು ಗಂಡು ಮಗುದೇ ಸಿಂಟಮ್ಸ್ ಅಂತ ಹೇಳಿ ಅರ್ಥ. ಆ್ಯಂಡ್ ಥರ್ಡ್ ಒನ್ ಬಂದುಬಿಟ್ಟು ನಾನು ಈಗಾಗಲೇ ಹೇಳ್ದಂಗೆ ನಾವು ತುಂಬಾ ಆ್ಯಕ್ಟಿವ್ ಆಗಿರ್ತೀವಿ ಕೂಡ. ಯಾವುದೇ ಕೆಲಸ ಆಗಿದ್ದರೂ ಕೂಡ ಒಬ್ಬರೇ ಮಾಡ್ಬೋದು ಅನ್ನೋಷ್ಟು ಎನರ್ಜಿಯಾಗಿರುತ್ತೆ. ನಾವು ಪ್ರೆಗ್ನೆಂಟ್ ಇದ್ರೂ ಇಷ್ಟೊಂದು ಕೆಲಸ ಮಾಡ್ತಿದ್ದೀವಾ ಅಂತ ನಿಮಗೆ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಏನು ಆಯಾಸ ಆಗಿರ್ಬೋದು, ಏನಾಗಿರ್ಬೋದು, ಯಾವುದೇ ಒಂದು ಕಂಡುಬರಲ್ಲ. ಆ್ಯಂಡ್ ನೆಕ್ಸ್ಟ್ ಸಿಂಟಮ್ಸ್ ಬಂದುಬಿಟ್ಟು ಕ್ರೇವಿಂಗ್ಸ್, ಅಂದರೆ ಸ್ವೀಟ್ ಕ್ರೇವಿಂಗ್ ಅಂತೂ ತುಂಬಾ ಜಾಸ್ತಿ ಇರುತ್ತೆ. ಯಾವಾಗಲೂ ಸ್ವೀಟ್ ಬೇಕು ಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ. ನಾವಂತೂ ಯಾವಾಗಲೂ ಅಷ್ಟು ತಿಂದಿರಲ್ವೇನೋ ಅಷ್ಟು ಸ್ವೀಟ್ನ ನಾವು ಪ್ರೆಗ್ನೆನ್ಸಿ ಟೈಮಲ್ಲಿ ತಿನ್ಬೋದು. ಗಂಡು ಮಗು ಹೊಟ್ಟೆಯಲ್ಲಿ ಇದ್ದರೆ ತುಂಬಾ ಸ್ವೀಟ್ ಕ್ರೇವಿಂಗ್ಸ್ ಆಗ್ತಾ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ನಮ್ಮ ಪ್ರೆಗ್ನೆನ್ಸಿ ಬೆಲ್ಲಿ ಏನಿದೆ, ಆ ಬೆಲ್ಲಿ ಬಂದುಬಿಟ್ಟು ನಮ್ಮ ಚೆಸ್ಟ್ ಭಾಗ ಏನಿದೆ ಅದರಿಂದ ಸ್ವಲ್ಪ ಕೆಳಕ್ಕೆ ಇರುತ್ತೆ. ಅದು ನೋಡಿದ ತಕ್ಷಣ ಗೊತ್ತಾಗುತ್ತೆ, ಸ್ವಲ್ಪ ಮೇಲು ಹೊಟ್ಟೆ ಹಂಗೆ ಕಾಣಿಸುತ್ತೆ. ಆ ಸಿಂಟಮ್ ಇದ್ದರೆ ಬೇಬಿ ಬಾಯ್ ಅಂತ ಅರ್ಥ ಅನ್ಕೋಬೋದು. ಆ್ಯಂಡ್ ಮತ್ತೊಂದು ಸಿಂಟಮ್ ಏನಂದರೆ, ನಮ್ಮ ಏನು ಪ್ರೆಗ್ನೆನ್ಸಿ ಬೆಲ್ಲಿ ಇರುತ್ತೆ ಆ ಬೆಲ್ಲಿ ತುಂಬ ಬಿಗ್ಗಾಗಿ ಕಾಣೋದಿಲ್ಲ. Because ಅಲ್ಲಿ ಬೇಬಿ ಬಾಯ್ ಇರೋದ್ರಿಂದ ತುಂಬ ಚಿಕ್ಕದಾಗಿ ಕಾಣುತ್ತೆ, ದೊಡ್ಡ ಬೆಲ್ಲಿ ಏನು ಇರೋದಿಲ್ಲ. ಇದು ಒಂದು ಸಿಂಟಮ್ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದು ಸಿಂಟಮ್ ಬಂದುಬಿಟ್ಟು ಈ ಟೈಮಲ್ಲಿ ನಮಗೆ ಯಾವುದೇ ಥರ ಪಿಂಪಲ್ಸ್ ಆಗಲಿ, ಪಿಂಪಲ್ಸ್ ಮಾರ್ಕ್ಸ್ ಆಗಲಿ, ಆ್ಯಕ್ನೆ ಆಗಲಿ, ಯಾವುದೇ ರೀತಿ ಫೇಸಲ್ಲಿ ಬದಲಾವಣೆ ಕಂಡು ಬರೋದಿಲ್ಲ. ಆ್ಯಂಡ್ ಫೇಸ್ ಹೇಳಬೇಕು ಅಂದರೆ ಇನ್ನೂ ಗ್ಲೋ ಆಗಿಬಿಡುತ್ತೆ, ತುಂಬಾ ಬ್ರೈಟ್ ಕೂಡ ಆಗ್ತೀರಾ. ಹಳೇದೇ ಯಾವುದೇ ಮಾರ್ಕ್ಸ್, ಪಿಗ್ಮೆಂಟೇಷನ್ ಇದ್ರೂ ಕೂಡ ಅದು ಯಾವುದು ಕಲೆಗಳಿರೋದಿಲ್ಲ, ಹೋಗಿಬಿಡುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಇದನ್ನು ಒಂದು ಸಿಂಟಮ್ ಆಗಿ ನೀವು ತಗೊಳ್ಬೋದು. ಆ್ಯಂಡ್ ಮತ್ತೊಂದು ಸಿಂಟಮ್ ಏನಂದರೆ, ಬೇಬಿದು ಮೂಮೆಂಟ್ ಯಾವಾಗಲೂ ರೈಟ್ ಸೈಡಲ್ಲೇ ಇರುತ್ತೆ. ಆ್ಯಂಡ್ ರೈಟ್ ಸೈಡಲ್ಲೇ ತುಂಬ ಬೇಬಿ ಮೂಮೆಂಟ್ನ ಮಾಡ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಅದು ಕಾಲಲ್ಲಿ ಹೊದಿಯೋದಾಗಿರ್ಬೋದು ಅಥವಾ ಮತ್ತೊಂದಾಗಿರ್ಬೋದು, ಯಾವುದೇ ಇದ್ರೂ ಆಲ್ಮೋಸ್ಟ್ ರೈಟ್ ಸೈಡಲ್ಲೇ ಜಾಸ್ತಿ ಇರುತ್ತೆ ಅಂತ ಹೇಳ್ತೀನಿ ನಾನು. ಆ್ಯಂಡ್ ಈ ಥರ ಎಲ್ಲ ಸಿಂಟಮ್ಸ್ ಕೂಡ ನಿಮಗೆ ಕಂಡುಬಂದಿದೆ ಅಂದರೆ ಇದು 100% ಬೇಬಿ ಬಾಯ್ ಸಿಂಟಮ್ ಅಂತಲೇ ಹೇಳಿ ಅರ್ಥ. ಆ್ಯಂಡ್ ಇದೆಲ್ಲ ನನ್ನ ಓನ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಇದು ನಾನು ಏನು ಸ್ವಂತ ಅನುಭವ ಪಡೆದಿದ್ದೀನಿ, ಆ ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅವರು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಫಸ್ಟ್ ಟೈಮ್ ವೀಡಿಯೋನ ನೋಡ್ತಾ ಇದ್ದೀರಾ ಅವರು ಫಸ್ಟ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿಕೊಂಡು ನನ್ನ subscribe ಮಾಡ್ಕೊಳ್ಳಿ. ಇನ್ನೂ ಈ ಥರ ಮೋರ್ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. And thank you, love you, bye bye.